ಈಗ ತಾನೇ ಆಗಮಿಸಿದ್ದಾರೆ, ನಮ್ಮೊಂದಿಗೆ ವೇದಿಕೆಯಲ್ಲಿ ಭಾಗಿಯಾಗಲಿದ್ದಾರೆ. ದಯಮಾಡಿ
ಜನಪ್ರಿಯ ಹಾಗೂ ಯುವ ನೇತಾರರು ಆಗಿರ್ತಕ್ಕಂಥ ಸನ್ಮಾನ್ಯ ಪ್ರಿಯಕೃಷ್ಣ ಸರ್ ಅವರು ಆಗಮಿಸಿದ್ದಾರೆ. ಜೋರು ಚಪ್ಪಾಳೆಯೊಂದಿಗೆ ಸ್ವಾಗತಿಸಬೇಕು ಅಂತ ವಿನಂತಿಯನ್ನ ಮಾಡ್ತಾ.
ಮಾನ್ಯ ಶಾಸಕರು ವೇದಿಕೆಯನ್ನ ತಲುಪಿಯಾಗಿದೆ. ಸನ್ಮಾನ್ಯ ಜನಪ್ರಿಯ ಗೌರಮ್ಮರವರು.
Yes. Halt to parade. Stand up is. Parade. Attention.
ವೇದಿಕೆಯಲ್ಲಿ ಅತಿಥಿ ಗಣ್ಯರೆಲ್ಲರೂ ಭಾಗಿಯಾಗಿದ್ದಾಗಿದೆ. ರಾಷ್ಟ್ರ ನಾಯಕರ ಫೋಟೋಗಳಿಗೆ ಹಾಗೂ ಧ್ವಜಸ್ತಂಭಕ್ಕೆ ಪುಷ್ಪ ನಮನವನ್ನು ನೆರವೇರಿಸಬೇಕಾಗಿ ಕೇಳಿಕೊಂಡು ಕೀಬೋರ್ಡ್ ಕೊಡಿ, ಕೀಬೋರ್ಡ್ ತಬಲ ಎರಡು ಕೊಡಿ. ದಯಮಾಡಿ ಸ್ವಲ್ಪ ಸ್ಟೇಜ್ ಮೈಕ್ನ ಚೂರು ಇನ್ಕ್ರೀಸ್ ಮಾಡಿ ಸರ್, ಪ್ಲೀಸ್, ಅನ್ಯತಾ ಭಾವಿಸಬೇಡಿ. ಜೈ ಜವಾನ್ ಜೈ ಕಿಸಾನ್ ಎಂಬ ಮಾತಿನಂತೆ ಇದು ನಮ್ಮ ವಿಜಯನಗರ ಹಾಗೂ ಗೋವಿಂದನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಮಾನ್ಯ ಶಾಸಕರುಗಳು ದೇಶಕ್ಕಾಗಿ ಪ್ರಾಣವನ್ನು ತೆತ್ತಂತಹ, ಬಲಿದಾನವನ್ನು ಮಾಡಿದಂತಹ ಎಲ್ಲ ಸ್ವಾತಂತ್ರ್ಯ ಸೇನಾನಿಗಳನ್ನು ನೆನಪಿಸಿಕೊಳ್ತಾ ದೇಶ ಕಾಯೋ ಯೋಧ.
ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಸರ್. ಸರ್ ಹತ್ರ ಬನ್ನಿ ಸರ್, ಸರ್ ಬನ್ನಿ ಅಮ್ಮ, ನೀವು ಒಳ ಬನ್ನಿ, ನೀವು ಒಳ ಬನ್ನಿ. ಹಾಂ ಸರ್, ಹಾಕಿ ಹಾಕಿ ಸರ್, ಹಾಕಿ ಸರ್.
ವಿಜಯನಗರ ವಿಧಾನಸಭಾ ಕ್ಷೇತ್ರ ಹಾಗೂ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ಸಾರ್ವಜನಿಕರ ಸಮ್ಮುಖದಲ್ಲಿ ಮಾನ್ಯ ಶಾಸಕರು ಶ್ರೀಯುತ ಕೃಷ್ಣಪ್ಪರವರು ಹಾಗೆ ಮಾನ್ಯ ಶಾಸಕರು ಶ್ರೀಯುತ ಪ್ರಿಯಾ ಕೃಷ್ಣರವರು, ಶ್ರೀಯುತ ಕರ್ನಲ್ ಮಲ್ಲಿಕಾರ್ಜುನ್ ಭಾರತೀಯ ಸೇನೆಯ ನಿವೃತ್ತ ಸೇನಾಧಿಕಾರಿಗಳು ಹಾಗೆ ಪ್ರಗತಿಪರ ರೈತರಾದಿಯಾಗಿ ಧ್ವಜಾರೋಹಣ ಇದಾಗಿರೋದ್ರಿಂದ ಇದೀಗ ಮಾನ್ಯ ಶಾಸಕರು ಬಟನ್ ಒತ್ತುವ ಮುಖೇನ ಚಾಲನೆಯನ್ನ ನೀಡ್ತಿದ್ದಾರೆ. ಒಂದೇ ಒಂದೇ ವಂದೇ ಬೋಲೋ ಭಾರತ್ ಮಾತಾ ಕಿ. ತಾಯಿ ಭಾರತಾಂಬೆಗೆ. ಮಾನ್ಯ ಶಾಸಕರು ಬಟನ್ಗೆ ಚಾಲನೆಯನ್ನ ನೀಡಿದ್ದಾರೆ. ಮಾನ್ಯ ಶಾಸಕರು, ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರ.
ನಮ್ಮ ತ್ರಿವರ್ಣ ಧ್ವಜ ನಿಧಾನವಾಗಿ ಮೇಲೆ ಏರ್ತಾ ಇದೆ. ಜಂಡಾ ಉಂಚ ರಹೇ ಹಮಾರ ವಿಜಯಿ ವಿಶ್ವ ಕಿ ರಂಗಾ ಪ್ಯಾರ ಅಂತಕ್ಕಂಥ ಮಾತಿನೊಂದಿಗೆ ಕೇಸರಿ ಬಿಳಿ ಹಸಿರು ಮೂರು ಬಣ್ಣ ನಮ್ಮ ತ್ರಿವರ್ಣ ಧ್ವಜ ಹೆಮ್ಮೆಯ ನಾಡಿನ ದೇಶದ ಸಂಕೇತ, ನಮ್ಮ ಅಭಿಮಾನದ ಸಂಕೇತ ಆಗಿರ್ತಕ್ಕಂಥ ತ್ರಿವರ್ಣ ಧ್ವಜ ಮೇಲೆ ಏರ್ತಾ ಇದೆ. ಇದೀಗ ನಮ್ಮ ಕಡಪಸ್ವಾಮಿ ಮಠ ಶಾಲೆಯ ಮಕ್ಕಳು ಈಗ ರಾಷ್ಟ್ರೀಯ ಭಾವೈಕ್ಯತೆ ಸಾರ್ತಕ್ಕಂಥ ಗೀತೆಗಳು ಕೂಡ ಜೊತೆಯಲ್ಲಿ ಹಾಡಲಿದ್ದಾರೆ.
ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಪತೆ ಸ್ವರಂ ಕಾ ಗಾನು ವಂದೇ ಮಾತರಂ, ಜಲ್ಲರಿ ಜಲಕಾರ ಜನಕೆ ನಾದು ವಂದೇ ಮಾತರಂ. ಹಿಂದೂ ಜನರ ಹೃದಯವಿಂದು ಕ್ಷಾತ್ರ ತೇಜದಾಗರ, ನಾಡಗುಡಿಯ ಮೂರು ಕಡೆಯು ಪೊರೆವ ಶಾಂತಿ ಸಾಗರ. ಹಿಂದೂ ಜನರ ಹೃದಯವಿಂದು ಕ್ಷಾತ್ರ ತೇಜದಾಗರ, ಸ್ಫೂರ್ತಿ ಗೌರಿ ಶಂಕರ ಕಾಲಯಮನ ಕಿಂಕರ ಕಿಂಕರ. ಸ್ಫೂರ್ತಿ ಗೌರಿ ಶಂಕರ ಕಾಲಯಮನ ಕಿಂಕರ ಕಿಂಕರ. ಧವಳ ಹಿಮದ ಗಿರಿಯ ಮೇಲೆ ಅರುಣ ಧ್ವಜವ ಹಾರಿಸಿ, ಮುಗಿಲ ಏಣಿಗೇರಿ ನಿಂತು ವಿಜಯ ಬೇರಿ ಬಾರಿಸಿ ಬಾರಿಸಿ, ವಿಜಯ ಬೇರಿ ಬಾರಿಸಿ ಬಾರಿಸಿ.
ಮೂಡಲಿ ಮೂಡಲಿ ಸುಪ್ರಭಾತವು. ಹಿಮಾಲಯದ ನೆತ್ತಿಯಲ್ಲಿ, ಕಾಶ್ಮೀರದ ಭಿತ್ತಿಯಲ್ಲಿ, ಅಸ್ಸಾಮಿನ ಕಾಡಿನಲ್ಲಿ, ಐದು ನದಿಯ ನಾಡಿನಲ್ಲಿ. ಹಿಮಾಲಯದ ನೆತ್ತಿಯಲ್ಲಿ, ಕಾಶ್ಮೀರದ ಭಿತ್ತಿಯಲ್ಲಿ, ಅಸ್ಸಾಮಿನ ಕಾಡಿನಲ್ಲಿ, ಐದು ನದಿಯ ನಾಡಿನಲ್ಲಿ ಹೊರಗಾಗಲಿ, ಬಂಜರಲ್ಲಿ ಬೆಳೆದು ಹಚ್ಚ ಹಸಿರು ತೂಗಲಿ, ಗಂಗೆ ತುಂಗೆ ಕಾವೇರಿಯು ತಬ್ಬಿಕೊಳ್ಳಲಿ. ಮೊಳಗಲಿ ಮೊಳಗಲಿ ನಾಡಗೀತೆಯು, ಮೂಡಲಿ ನಾಡಗೀತೆಯು, ಮೂಡಲಿ ಮೂಡಲಿ ಸುಪ್ರಭಾತವು. ಮೊಳಗಲಿ ಮೊಳಗಲಿ ನಾಡಗೀತೆಯು, ಮೂಡಲಿ ಮೂಡಲಿ ಸುಪ್ರಭಾತವು. ಮೊಳಗಲಿ ಮೊಳಗಲಿ ನಾಡಗೀತೆಯು, ಮೂಡಲಿ ಮೂಡಲಿ ಸುಪ್ರಭಾತವು. ಮೂಡಲಿ ಮೂಡಲಿ ಸುಪ್ರಭಾತವು. ಮೂಡಲಿ ಮೂಡಲಿ.
ಕಂಗೊಳಿಸುತ್ತಿದೆ. ನಿಮ್ಮೆಲ್ಲರ ಹರ್ಷೋದ್ಗಾರ ಮುಗಿಲು ಮುಟ್ಟಿದೆ. ಇದೀಗ ರಾಷ್ಟ್ರಧ್ವಜ ಏರಿಯಾಗಿದೆ. ಓವರ್ ಟು ಶ್ರೀಯುತ ಕೊಟ್ರೇಶ್.
बोलो भारत माता की, बोलो भारत माता की, बोलो भारत माता की।
ಗಾಳಿ ತುಂಬಿದ ಮೂರು ಬಣ್ಣದ ಬಲೂನ್ಗಳು ಇದೀಗ ಆಗಸಕ್ಕೆ ಮುತ್ತಿಡಲಿವೆ. ಕೇಸರಿಯ ಶೌರ್ಯ, ಪಥಸಂಚಲನದ ತಂಡಗಳು ಇದೀಗ ಮಾನ್ಯ ಮುಖ್ಯ ಧ್ವಜವಂದನೆಯನ್ನ ಸಲ್ಲಿಸಿದೆ. ಮೊದಲ ಸಾಲಿನಲ್ಲಿ ಹೋಲಿ ಏಂಜಲ್ ಶಾಲೆ ತಂಡವನ್ನ ಮುನ್ನಡೆಸಿರುವಂತಹ ನಾಯಕರು ದೀಪಕ್ ಹಾಗೂ ಚೈತ್ರ, NCC cadets, Holy Angels ಶಾಲೆ. ಮಾನ್ಯ ಮುಖ್ಯ ಅತಿಥಿಗಳಿಗೆ ಧ್ವಜವಂದನೆ ಸಲ್ಲಿಕೆ.
ಪಥಸಂಚಲನದಲ್ಲಿ ಭಾಗವಹಿಸಿರ್ತಕ್ಕಂಥ ಎರಡನೇ ತಂಡ ನ್ಯೂ ಕೇಂಬ್ರಿಡ್ಜ್ ಶಾಲೆ, ಐಶ್ವರ್ಯ, ಕೃತಿಕಾ ಹಾಗೂ ನಚಿಕೇತ್ ಜಯಂತ್ ನೇತೃತ್ವದ ಸ್ಕೌಟ್ಸ್ ಅಂಡ್ ಗೈಡ್ಸ್ ತಂಡ.
ಪಥಸಂಚಲನದ ಮೊದಲನೇ ತಂಡವಾಗಿ ಹೋಲಿ ಏಂಜಲ್ ಶಾಲೆ, ದೀಪಕ್ ಹಾಗೂ ಚೈತ್ರ ತಂಡದ ನಾಯಕರು ಎನ್ಸಿಸಿ ತಂಡ. ಎರಡನೇ ತಂಡವಾಗಿ ನ್ಯೂ ಕೇಂಬ್ರಿಡ್ಜ್ ಶಾಲೆ, Aishwarya, Krithika, Nachiket, Jayanth, scouts and guides ಧ್ವಜವಂದನೆಯನ್ನ ಸಲ್ಲಿಸ್ತಾ ಮುಖ್ಯ ಅತಿಥಿಗಳಿಗೆ ಗೌರವವನ್ನ ಸೂಚಿಸುತ್ತಿದ್ದಾರೆ. ಪಥಸಂಚಲನದ ಮೂರನೇ ತಂಡವಾಗಿ ಸೇಂಟ್ ಆಂಥನಿ ಶಾಲೆ ಗಂಗೊಂಡನಹಳ್ಳಿ ತಂಡವನ್ನ ಮುನ್ನಡೆಸುತ್ತಿರೋದು ಯಶಸ್ವಿನಿ ಹಾಗೂ ಜಲಲಿಯಾ, ಸ್ಕೌಟ್ಸ್ ಅಂಡ್ ಗೈಡ್ಸ್.
ಶಿಸ್ತುಬದ್ಧ ಪಥಸಂಚಲನದೊಂದಿಗೆ ಪಥಸಂಚಲನ ನೆರವೇರಿಸಿಕೊಡ್ತಾ ಇದ್ದಾರೆ. ನಾಲ್ಕನೇ ತಂಡವಾಗಿ ಕಾರ್ಡಿಯಲ್ ಶಾಲೆ, ಸಿಂಚನ ಹಾಗೂ
ಸರ್ಕಾರಿ ಮಾದರಿ ಪ್ರಾಥಮಿಕ ಪಾಠಶಾಲೆ ನಾಯಂಡನಹಳ್ಳಿ ತಂಡವನ್ನ ಮುನ್ನಡೆಸುತ್ತಿರೋದು ಸ್ಪಂದನ ಪ್ರಾಥಮಿಕ ಪಾಠಶಾಲೆ ನಾಯಂಡನಹಳ್ಳಿ. ಪಥಸಂಚಲನದ ಆರನೇ ತಂಡ ಶಿಸ್ತುಬದ್ಧವಾಗಿ ಸಂಯಮದಿಂದ ಮಾನ್ಯ ಮುಖ್ಯ ಅತಿಥಿಗಳಿಗೆ, ವೇದಿಕೆಯ ಗಣ್ಯರಿಗೆ ಹಾಗೂ ಧ್ವಜಕ್ಕೆ ವಂದನೆಯನ್ನ ಸೂಚಿಸುತ್ತಿದ್ದಾರೆ. ಕೆಪಿಎಸ್ ಅತ್ತಿಗುಪ್ಪೆ ಪ್ರೌಢಶಾಲೆ ಬಾಲಕರ ತಂಡವನ್ನ ಚಿನ್ಮಯಾನಂದ, ಸುಶೀಲ್, ಅಮ್ರೀನ್ ಹಾಗೂ ಹಿಂದುಶ್ರೀ ಮುನ್ನಡೆಸುತ್ತಿದ್ದಾರೆ. ಕೆಪಿಎಸ್ ಅತ್ತಿಗುಪ್ಪೆ ಪ್ರೌಢಶಾಲೆ.
ತಮ್ಮ ಶಿಸ್ತುಬದ್ಧ ಪಥಸಂಚಲನದಿಂದ ನೆರೆದಿರೋರೆಲ್ಲ ಮಂತ್ರಮುಗ್ಧಗೊಳಿಸಿರ್ತಕ್ಕಂಥ ತಂಡಗಳು ಅಭೂತಪೂರ್ವ ಪಥಸಂಚಲನವನ್ನು ನೆರವೇರಿಸಿಕೊಂಡಂತಹ ಎಲ್ಲ ಶಾಲಾ ತಂಡಗಳಿಗೆ, ತಂಡದ ನಾಯಕರು, ದೈಹಿಕ ಶಿಕ್ಷಕರುಗಳಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದೀಗ ವೇದಿಕೆ ಮೇಲೆ ಈಗ ಪಥಸಂಚಲನ ಬರ್ತಾ ಇದೆ.
ದಯಮಾಡಿ ಅನ್ಯಥಾ ಭಾವಿಸಬಾರದು. ವೇದಿಕೆಯಲ್ಲಿ.
ಎಲ್ಲರಿಗೂ ನಮಸ್ಕಾರ. ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಭಯ ಆಗ್ತಿದೆ. ಯಾಕಂದ್ರೆ ನಾನು ಬೆಳಗ್ಗೆ ಎದ್ದು ತೋಟ, ಮನೆ, ಗದ್ದೆ ಇಷ್ಟೇ ನನಗೆ ಗೊತ್ತಿರೋದು. ಇವತ್ತು ಈ ಮಕ್ಕಳನ್ನೆಲ್ಲ ನೋಡ್ತಿದ್ರೆ ಮುಂದೆ ಏನಪ್ಪಾ ಮಾಡ್ತಾರೆ ಇವರು ಸರ್. ಯಾರಾದ್ರೂ ರೈತರಾಗ್ತೀರಾ ಅಂದ್ರೆ ಯಾರು ರೈತರಾಗ್ತೀರಾ? ಎಷ್ಟು ಜನ ಕೈ ಎತ್ತಿದ್ದೀರಾ?
ಮಕ್ಕಳು ಪಾಪ ಆಗ್ತವೆ, ದೊಡ್ಡವ್ರ ಕೈ ಎತ್ತಲಿಲ್ಲ ನೋಡ್ರಿ. ಇವತ್ತು ಸ್ವಾತಂತ್ರ್ಯ ಬಂದಾಕ್ಷಣ ನಮ್ಗೆ ಸ್ವತಂತ್ರ ಬಂತು ಅಂತ ತಿಳ್ಕೊಳೋದಲ್ಲ, 6 ಲಕ್ಷ ಜನ ಕ್ರಾಂತಿ ವೀರರು ನಮಗೋಸ್ಕರ ಬಲಿದಾನ ಆದ್ರು.
ಗೋವಿಂದರಾಜು ನಗರದ ಶಾಸಕರೇ ಶ್ರೀ ಕೃಷ್ಣಪ್ಪನವರೇ, ಮತ್ತು ಈಗ 5 ವರ್ಷಕ್ಕೂ ಮೊದಲು ನಮಗೆ ನೀರಿನ ಸಮಸ್ಯೆ ಎಷ್ಟಿತ್ತು ಅಂತಂದರೆ ಅದು ಹೇಳ್ಕೊಳಕ್ಕೆ ಅಸಾಧ್ಯ ಆಗಿತ್ತು. ಚಿಕ್ಕಬಳ್ಳಾಪುರ ನಮ್ಮದು. ಈಗ KC valley ಅಂತ ಹೆಬ್ಬಾಳದಿಂದ ಬರ್ತಾ ಇದೆ ನೀರು. ಎಷ್ಟು ಜನಕ್ಕೆ ರೈತರಿಗೆ ಅನುಕೂಲ ಆಗಿದೆ ಅಂತಂದರೆ ನಾವು ಅವ್ರಿಗೆ ಸಾಯೋವರೆಗೂ ನಮ್ಮ ಅವರ ಒಂದು ನೆನಪನ್ನು ಮರೆದ್ರೆ ನಮ್ಗೆ ದೇವರು ಒಳ್ಳೇದು ಮಾಡೋದಿಲ್ಲ. ಇವತ್ತು 2 ಬೋರ್ ಇತ್ತು ನಂದು, ಅದರಲ್ಲಿ ಎಲ್ಲೋ ಸ್ವಲ್ಪ ಹೊತ್ತು 1 ಗಂಟೆ ಓಡಿಸೋದು ನಿಲ್ಲಿಸೋದು ಅನ್ನೋದು. ಎಷ್ಟು ಸಾರಿ ರಿಪೇರಿ ಬಂದಿತ್ತು. ಈಗ 5-6 ವರ್ಷದಿಂದ ಒಂದು ರಿಪೇರಿ ಇಲ್ಲ, ಇನ್ನೊಂದಿಲ್ಲ. ಬೇಕಾದಷ್ಟು ನೀರು ರೈತರಿಗೆ ನೀರು ಕೊಟ್ಟರವರೇ, ಅವ್ರಿಗೆ ನಾನು ಧನ್ಯವಾದ ಹೇಳ್ತೀನಿ. ಅದೇ ರೀತಿ ಇನ್ನೂ ಬೇರೆ ಕಡೆ ಎಲ್ಲನೂ ಕೃಷಿಗೆ ಹೆಚ್ಚಿನ ಒಂದು ನೀರಾವರಿ ಸೌಕರ್ಯಗಳನ್ನ ಒದಗಿಸ್ಕೊಟ್ಲಿ ಅಂತ ತಮ್ಮಲ್ಲಿ ಆ ಒಂದು MLA ಸಾಹೇಬ್ರ ಮೂಲಕ ಇದರ ಧ್ವನಿ ಎತ್ತಲಿ, ನೀರಿನ ಸಮಸ್ಯೆಗೆ ಒಂದು ಧ್ವನಿ ಎತ್ತಲಿ ಅಂತ ಒಂದು ಅವಕಾಶ ಕೊಟ್ಟರು. ನಾನು ಧನ್ಯವಾದಗಳು ಅರ್ಪಿಸ್ತೀನಿ.
Of Rotary International Rajmahal Vilas Bengaluru, National Institute of Quality Management, member of Business Network International, ಹೀಗೆ 10 ಹಲವು ಕಾಯಕಗಳನ್ನು ಸಲ್ಲಿಸಿದ್ದಾರೆ. ನಿಮ್ಮೆಲ್ಲರ ಹೆಮ್ಮೆಯ ಚಪ್ಪಾಳೆ ಮೂಲಕ ಬರಮಾಡಿಕೊಳ್ಳೋಣ ನಿವೃತ್ತ ಸೇನಾಧಿಕಾರಿ ಶ್ರೀಯುತ ಮಲ್ಲಿಕಾರ್ಜುನ್.
ಪ್ರೋಗ್ರೆಸಿವ್ ಫಾರ್ಮರ್ ಆದ ನಂಜುಂಡಪ್ಪ ಅವರೇ, ಗೌರಮ್ಮ ಅವರೇ, ಪ್ರದೀಪ್ ಅವರೇ ಮತ್ತು ಎಲ್ಲ ಮುಖಂಡರೇ, ವಿದ್ಯಾರ್ಥಿಗಳೇ, ಪೋಷಕರೇ ಮತ್ತು ಜಂಟಿ ಕ್ಷೇತ್ರ ಆದ ರಾಜಗೋಪಾಲ್ ನಗರ ಮತ್ತು ವಿಜಯನಗರ ಕ್ಷೇತ್ರದ ಎಲ್ಲ ನಾಗರಿಕರೇ, ಇವತ್ತು ದೇಶಾದ್ಯಂತ ಹಬ್ಬದ ಸಡಗರ 78ನೇ ವಾರ್ಷಿಕೋತ್ಸವ ಆದ ಸ್ವಾತಂತ್ರ್ಯ ದಿನಾಚರಣೆ ನಾವೆಲ್ಲರೂ ಹಮ್ಮಿಕೊಂಡಿದ್ದೀವಿ. ಇವತ್ತು ಬಹಳ ಸಂತೋಷವಾದ ದಿನ. ಏಕೆಂದರೆ ಬೆಂಗಳೂರಲ್ಲಿ ಎಲ್ಲಾದರೂ ಈ ಥರ ಸಡಗರ ಆಗ್ತಾ ಇರುವುದಂದ್ರೆ ಇದು ನಮ್ಮ ರಾಜಗೋಪಾಲ್ ನಗರ ಕ್ಷೇತ್ರ ಮತ್ತು ವಿಜಯನಗರ ಕ್ಷೇತ್ರ ಅಂತ ಹೇಳ್ಬೋದು ಪ್ರಿಯರೇ. ಗೋವಿಂದರಾಜನಗರ, ಸಾರಿ. ಮತ್ತು ಇವತ್ತು ನಾವು ನೋಡುತ್ತಾ ಇರುವಂಥದ್ದು ಬಹಳ ಬೃಹತ್ ಇಂಡಿಯನ್ ನ್ಯಾಷನಲ್ ಫ್ಲಾಗ್, ದೊಡ್ಡ ಮಾಸ್ಟಾದ ಎತ್ತರವಾದ ಇವತ್ತು ನ್ಯಾಷನಲ್ ಫ್ಲಾಗ್ ಅನ್ನು ನಾವು ಹಾಯ್ಸ್ಟ್ ಮಾಡಿದ್ದೇವೆ. ಇದು ದೇಶಭಕ್ತಿ ಮೂಡಿ ಬರಲಿ ಅಂತೇಳಿ. ಇವತ್ತು ಯಾವುದಾದ್ರೂ ಒಂದು ದೊಡ್ಡ ದೇವಸ್ಥಾನ ಇಲ್ಲಿ ಇದೆ ಅಂದರೆ ಇದೇ ಜಾಗ. ಯಾಕಂದ್ರೆ ಇಂಥ ದೊಡ್ಡ ಭವ್ಯ ಬಾವುಟ ಹಾಯ್ಸ್ಟ್ ಮಾಡುವಂಥದ್ದು ಮತ್ತು ಇಲ್ಲಿ ನಮಗೆ ಎಲ್ಲರಿಗೂ ನಮಗೆ ದೇಶಭಕ್ತಿ ಮೂಡಿ ಬರಲಿ. ಮತ್ತು ನಾವು ಇವತ್ತು ಎಲ್ಲರಿಗೂ ನಮ್ಮ ಸ್ವಾತಂತ್ರ್ಯ ಹೋರಾಟದಲ್ಲಿ ಇವತ್ತು ಮಹಾತ್ಮ ಗಾಂಧಿ ಅವರು ಆಗಿರ್ಬೋದು, ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಸರ್ದಾರ್ ವಲ್ಲಭಾಯಿ ಪಟೇಲ್ ಮತ್ತು ನಮ್ಮ ಡಾಕ್ಟರ್ BR.
ಮೊದಲನೇದಾಗಿ ನಿಮ್ಮೆಲ್ಲರಿಗೂ ನಮ್ಮ ಭಾರತ ಸ್ವತಂತ್ರಗೊಂಡಂತ 78ನೇ ವರ್ಷದ ಶುಭಾಶಯಗಳು ಎಲ್ಲರಿಗೂ. ಬಂಧುಗಳೇ, ವೇದಿಕೆ ಮೇಲಿರ್ತಕ್ಕಂಥ ಪ್ರಿಯಕೃಷ್ಣ ಅವರೇ, ಮಲ್ಲಿಕಾರ್ಜುನ ಅವರೇ, ನಮ್ಮ ರೈತ ಮುಖಂಡರೇ, ಅದೇ ರೀತಿ ಪ್ರದೀಪ್ ಅವರೇ, ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಎಲ್ಲ ಬಂಧುಗಳೇ, ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ, ಇಲ್ಲೆಲ್ಲ ಸೇರಿರ್ತಕ್ಕಂಥ ಎಲ್ಲ ಬಂಧುಗಳೇ, ಈ ಸ್ವಾತಂತ್ರ್ಯ ದಿನಾಚರಣೆ ಅನ್ನೋದು ತಮಗೆಲ್ಲ ಗೊತ್ತೇ ಇದೆ. ನಾವು ಹುಟ್ಟಿದಾಗ್ಲಿಂದ ಈ ಸ್ವಾತಂತ್ರ್ಯ ದಿನಾಚರಣೆನ ಮಕ್ಕಳಾಗಿ ಪ್ರತಿ ವರ್ಷ ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಭಾರತ ಸ್ವತಂತ್ರಗೊಂಡಾಗ ನಿಮ್ಗೆಲ್ಲ ಗೊತ್ತು, 33 ಕೋಟಿ ಜನ ವಾಸ ಇದ್ರು. 33 ಕೋಟಿ ಜನ ಇದ್ದಂಥ ಜನಸಂಖ್ಯೆ ಇವತ್ತು ಎಷ್ಟಾಗಿದೆ? 140 ಕೋಟಿ ಆಗಿದೆ. ಅವತ್ತು ನಮಗೆ ರೇಷನ್ಗೆ, ಊಟಕ್ಕೆ, ಎಲ್ಲದಕ್ಕೂ ಯಾವುದೇ ಇಂಡಸ್ಟ್ರಿ ಇರಲಿಲ್ಲ. ಇದಕ್ಕೆಲ್ಲದಕ್ಕೂ ತೊಂದರೆ ಇದ್ದಂಥ ಕಾಲದಲ್ಲಿ ನಮಗೆ ಸ್ವಾತಂತ್ರ್ಯ ಬಂತು. ಯಾರು ಸ್ವಾತಂತ್ರ್ಯ ಕೊಟ್ಟಿದ್ದು? ಮಹಾತ್ಮ ಗಾಂಧಿಯವರು, ಜವಾಹರ್ಲಾಲ್ ನೆಹರೂರವರು, ಮತ್ತೆ ನಮ್ಮ ಎಲ್ಲ ಮುಖಂಡರುಗಳು, ಬೇಕಾದಷ್ಟು ಜನ. ಆಗಲೇ ನಮ್ಮ ಇವರು ಹೇಳಿದಂತೆ 6 ಲಕ್ಷ, ನಾವು ರೈತ ಮಹಿಳೆ ಹೇಳಿದಂತೆ 6 ಲಕ್ಷ ಜನ ಸ್ವಾತಂತ್ರ್ಯಕ್ಕೋಸ್ಕರ ತಮ್ಮ ಪ್ರಾಣವನ್ನು ಬಲಿದಾನ ಮಾಡಿದಂಥ ಒಂದು ಸ್ವಾತಂತ್ರ್ಯ ಇದು. ಅಂಥ ಭಾರತ ಇವತ್ತು ನಾವು ಯಾವ ಪರಿಸ್ಥಿತಿಲಿ ಇದ್ದೀವಿ ಅಂದರೆ, ತದನಂತರ ನಮ್ಮ ಮೊದಲನೇ ಪ್ರಧಾನಿಯಾಗಿ ನೆಹರೂರವ್ರು ಬಂದರು. ನೆಹರೂರವ್ರು ಬಂದು ಏನು ಮಾಡಿದ್ರು, ನಮಗೆ ಒಂದು ಪೆನ್ನು ಕೂಡ ತಯಾರು ಮಾಡೋಕ್ಕೆ ಶಕ್ತಿ ಇರಲಿಲ್ಲ ಬ್ರಿಟಿಷರು ಬಿಟ್ಟು ಹೋದಂಥ ಕಾಲದಲ್ಲಿ. ಆಗ ಡ್ಯಾಮ್ಗಳು ಕಟ್ಟಿದ್ರು, ಪಂಚವಾರ್ಷಿಕ ಯೋಜನೆಗಳನ್ನು ಮಾಡಿದ್ರು. ನಮ್ಮ HMT, HAL ಮತ್ತು ನಮ್ಮ ಎಂಥ BHEL ಅಂತ ಫ್ಯಾಕ್ಟ್ರಿಗಳನ್ನ ಶುರು ಮಾಡಿದ್ರು. ಎಲ್ಲ ಇಂಥವೆಲ್ಲ ಶುರು ಮಾಡಿ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡೋದ್ರಲ್ಲಿ, ಆಮೇಲೆ ಏರ್ಪೋರ್ಟ್ಗಳು ಮಾಡಿದ್ರು. ಇದೆಲ್ಲ ಮಾಡಿ ಶುರು ಮಾಡಿದಂಥ ನೆಹರು ಹಾಕೊಟ್ಟಂಥ ಮಾರ್ಗದರ್ಶನದಲ್ಲಿ ನಂತರ ನಮಗೆ ಯಾರು ಬಂದರು? ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಬಂದರು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಏನು ಹೇಳಿದ್ರು ನಮಗೆ, ನಮ್ಮ ದೇಶ ಇನ್ನೂ ಸ್ವಲ್ಪ ಹಸುವಿನಿಂದ ಮುಕ್ತ ಆಗ್ಬೇಕಾದ್ರೆ ಒಂದೊತ್ತು ಉಪವಾಸ ಮಾಡಿ ಅಂತ ಕೇಳ್ಕೊಂಡ್ರು. ಯಾರು?
ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಅದೇ ಸಮಯದಲ್ಲಿ ಅವ್ರು ಏನ್ ಹೇಳಿದ್ರು? ಜೈ ಜವಾನ್ ಜೈ ಕಿಸಾನ್ ಅಂತ ಘೋಷಣೆ ಕೊಟ್ಟವ್ರು ಯಾರು? ಲಾಲ್ ಬಹದ್ದೂರ್ ಶಾಸ್ತ್ರಿ. ಇಲ್ಲಿ ನೋಡಿ ಕೂತಿದ್ದಾರೆ ನೋಡಿ, ಜೈ ಜವಾನ್ ಕೂತಿದ್ದಾರೆ, ಜೈ ಕಿಸಾನು ಕೂತಿದ್ದಾರೆ. ಹೌದಾಯ್ತನಪ್ಪ? ಈ ರೀತಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತ ಎಲ್ಲ ಮಹನೀಯರನ್ನ ನಾವು ಸ್ಮರಿಸ್ತಾ ನಾನು ಹೇಳೋದಿಷ್ಟೇ, ನಾವು ಅವ್ರು ಎಷ್ಟು ತ್ಯಾಗ ಬಲಿದಾನದಿಂದ ನಮ್ಮ ಮನೆ ತಂದುಕೊಟ್ರು ಅದನ್ನು ಉಳಿಸಿ ಬೆಳೆಸ್ಕೊಂಡು ಹೋಗೋಣ. ನಮ್ಮ ದೇಶ ನಮ್ಮ ಅಂಬೇಡ್ಕರ್ ಅವರು ಹಾಕಿಕೊಟ್ಟಂಥ ಒಂದು ಸಂವಿಧಾನದಲ್ಲಿ ಇವತ್ತು ಬಹಳ ಪವರ್ಫುಲ್ ಆಗಿ ನಡೀತಾ ಇದೆ. ಅದೇ ನಮ್ಮ ಜೊತೆಯಲ್ಲಿ ಸ್ವಾತಂತ್ರ್ಯ ಕೊಂಡಂತ ಮತ್ತೆ ನಾವೇ ಸ್ವಾತಂತ್ರ್ಯ ಕೊಟ್ಟಂತ ಬಾಂಗ್ಲಾದೇಶ ಇವತ್ತು ಯಾವ ಪರಿಸ್ಥಿತಿಲಿ ಇದೆ? ಈಗಾಗಲೇ 5 ಸರ್ತಿ ಅದು ಮಿಲಿಟರಿ ರೂಲ್ ಆಯಿತು, 5 ಸರ್ತಿ ಪಾಕಿಸ್ತಾನ ಮಿಲಿಟರಿ ರೂಲ್ಗೆ ಹೋಯ್ತು. ಅದೇ ರೀತಿ ಬಾಂಗ್ಲಾದೇಶ, ನಮ್ಮ ಶ್ರೀಲಂಕಾನೂ ತೊಂದರೆನಲ್ಲಿದೆ, ಅದೇ ರೀತಿ ಬರ್ಮಾನೂ ತೊಂದರೆನಲ್ಲಿದೆ. ಆದರೆ ನಮ್ಮ ಭಾರತ 140 ಕೋಟಿ ಜನ, ಸಾವಿರಾರು ಭಾಷೆ, ಸಾವಿರಾರು ಜಾತಿ, ಸಾವಿರಾರು ಧರ್ಮ, ನೂರಾರು ಧರ್ಮ ಇದ್ರೂ ನಾವೆಲ್ಲ ಅಖಂಡವಾಗಿ ಏಕವಾಗಿದ್ದೀವಿ. ಅದಕ್ಕೆ ನಮ್ಮ ಭಾರತ ಇವತ್ತು ಸ್ವಾತಂತ್ರ್ಯಗೊಂಡು 140 ಕೋಟಿ ಜನ ಇದ್ರೂ ನಾವೆಲ್ಲ ಅನೇಕ ಭಾಷೆ, ಅನೇಕ ಸಂಸ್ಕೃತಿ ಇದ್ರೂ ಏಕ ಸಂಸ್ಕೃತಿಯಾಗಿ ಭಾರತದ ಹಿರಿಮೆಯನ್ನು ಎತ್ತಿ ಹಿಡಿಯುವಂಥ ಕೆಲಸವನ್ನು ನಾವೆಲ್ಲ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ರಾಷ್ಟ್ರಧ್ವಜಕ್ಕೆ ವಂದನೆ ಸಲ್ಲಿಸುವ ಮುಖಾಂತರ ನಾವು ಈ 78ನೇ ಸ್ವಾತಂತ್ರ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಣೆ ಮಾಡೋಣ. ಇದೇ ರೀತಿ ಏನು ಇದು ಸ್ವಾತಂತ್ರ್ಯ ಬಂದಿದ್ದನ್ನ ನಾವು ಏ ಬಿಡಪ್ಪ ಏನು ಸ್ವಾತಂತ್ರ್ಯ ಅಂತಲ್ಲ, ಅದನ್ನ ಉಳಿಸಿ ಬೆಳೆಸ್ಕೊಂಡು ಹೋಗುವಂಥ ಕೆಲಸವನ್ನ ನಾವು ಈ ಅಕ್ಕಪಕ್ಕದ ರಾಷ್ಟ್ರಗಳಲ್ಲಿ ನೋಡಿ ಕಲಿಬೇಕು. ಗೊತ್ತಾಯ್ತಾ? ನಮ್ಮನ್ನ ನಾವು ಮುಂದುವರಿತಾ ಇರೋದಕ್ಕೆ ಬಹಳ ಮುಂದುವರೆದಿದ್ದೀವಿ ಅಂತ ಹೇಳಿ ಬಹಳ ಕಣ್ಣಿಟ್ಟಿದ್ದಾರೆ ಬೇರೆ ಬೇರೆ ದೊಡ್ಡ ದೊಡ್ಡ ಸೂಪರ್ ಪವರ್ಗಳು. ಆದರೆ ನನಗೆ ತಿಳಿದಂಗೆ ಅಬ್ದುಲ್ ಕಲಾಂ ಅವರು ಹೇಳಿದಂತೆ ನಮಗೆ ಇನ್ನು ಕೇವಲ 30-35ನೇ ಇಸ್ವಿ ಒಳಗೆ ನಾವು ಪ್ರಪಂಚದಲ್ಲಿ ಒಂದು ಸೂಪರ್ ಪವರ್ ಆಗ್ತೀವಿ ಅಂತ ನನ್ನ ಅಭಿಪ್ರಾಯ ಇದೆ.
ಬಂಧುಗಳೇ, 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಯಶಸ್ವಿ ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ಜೈ ಜವಾನ್ ಮಾತಿಗೆ ಅನ್ವರ್ಥ ಶ್ರೀಯುತ ಮಲ್ಲಿಕಾರ್ಜುನಯ್ಯ ಇದೆ. ಇದೀಗ ರೈತ ದಂಪತಿ ಶ್ರೀಮತಿ ಗೌರಮ್ಮ ಮತ್ತು ಶ್ರೀಯುತ ನಂಜುಂಡಪ್ಪ ಇವರಿಗೆ ನೆನಪಿನ ಕಾಣಿಕೆಯನ್ನ ಮಾನ್ಯ ಶಾಸಕರು ನೀಡಿ ಗೌರವಿಸುತ್ತಿದ್ದಾರೆ. ಒಂದು ಜೋರಾದ ಚಪ್ಪಾಳೆಯನ್ನ ನೀಡೋದ್ರ ಮುಖೇನ ಗೌರವವನ್ನ ಸೂಚಿಸಬೇಕು. ಇವತ್ತಿನ ವ್ಯವಸ್ಥಿತ ಕಾರ್ಯಕ್ರಮ ಶಾಲಾ ಶಿಕ್ಷಕರು ಹಾಗೆ ವಿದ್ಯಾರ್ಥಿಗಳನ್ನ ಇಲ್ಲಿ ಸಮಾಗಮಿಸುವಲ್ಲಿ ಸಹಕರಿಸಿರುವಂತಹ ಕ್ಷೇತ್ರ ಶಿಕ್ಷಣ ನೆನಪಿನ ಕಾಣಿಕೆಯನ್ನು ನೀಡಿ ಗೌರವಿಸುತ್ತಿದ್ದಾರೆ. ಇದರೊಂದಿಗೆ ಶ್ರೀಯುತ ನಿಂಗರಾಜಪ್ಪ ಡಿಡಿ.
ಸರ್, ಹೇಳಿ ಸರ್, ಇವತ್ತಿನ ಸ್ಪೆಷಲ್.
ಸರ್, ಇವತ್ತು ಇದು ಇಡೀ ಬೆಂಗಳೂರಲ್ಲೇ ಬಿಗ್ಗೆಸ್ಟ್ ಫ್ಲಾಗ್ ಇಲ್ಲೇ ನಮ್ಮ ಚಂದ್ರ ಲೇಔಟಲ್ಲೇ
ಈಗ ತಮಗೆಲ್ಲರಿಗೂ ಮೊದಲನೆಯದಾಗಿ ತಮ್ಮ ಮುಖಾಂತರ ನಾಡಿನ ಜನತೆಗೆ ನಮ್ಮ ಭಾರತ ಸ್ವಾತಂತ್ರ್ಯೋತ್ಸವದ 78ನೇ ವಾರ್ಷಿಕ ಸ್ವಾತಂತ್ರ್ಯೋತ್ಸವದ 78ನೇ ಜಯಂತಿಗೆ ನಿಮ್ಮೆಲ್ಲರಿಗೂ ಶುಭಾಶಯಗಳು, ನಾಡಿನ ಜನತೆಗೆ ಶುಭಾಶಯಗಳು.
ಬಂಧುಗಳೇ, ಅನ್ಯಥಾ ಭಾವಿಸಬಾರ್ದು. ತಮಟೆ ಶಬ್ದ ಒಂದ್ ಸ್ವಲ್ಪ ನಿಲ್ಸಿ ಸರ್, ಪ್ಲೀಸ್.
ಈ ಸಂದರ್ಭದಲ್ಲಿ ಹೇಳೋದಾದರೆ, ನಮ್ಮ ಚಂದ್ರ ಲೇಔಟ್ನಲ್ಲಿ ಹೊಸದಾಗಿ 215 ಅಡಿ ಒಂದು ಫ್ಲಾಗ್ ಪೋಸ್ಟ್ ಮಾಡಿ ಇಲ್ಲಿ ಬಾವುಟವನ್ನು ಹಾರಿಸುವ ಮುಖಾಂತರ ಜನವರಿ 26ನೇ ತಾರೀಕು ಮತ್ತು ಆಗಸ್ಟ್ 15ನೇ ತಾರೀಕು ನಾವು ರಿಪಬ್ಲಿಕ್ ಡೇ ಮತ್ತು ಸ್ವಾತಂತ್ರ್ಯ ದಿನಾಚರಣೆ ಮಾಡ್ತಾ ಇದ್ದೀವಿ.
ತಮಟೆ ವಾದ್ಯ ಬಾರಿಸ್ತಿರೋರು 2 ನಿಮಿಷ ನಿಲ್ಲಿಸ್ಬೇಕು. 2 ನಿಮಿಷ ದಯಮಾಡಿ. ಮಾಧ್ಯಮದವರು ಬೈಕ್ ತಗೋತಾ ಇದ್ದಾರೆ, 2 ನಿಮಿಷ ದಯಮಾಡಿ ಸಹಕರಿಸಬೇಕು ಪ್ಲೀಸ್.
ಈ ಇಂಡಿಪೆಂಡೆನ್ಸ್ ಡೇಗೆ ನೀವು 78ನೇ ಇಂಡಿಪೆಂಡೆನ್ಸ್ ಡೇಗೆ ಭಾಗವಹಿಸಿದಂಥ ಎಲ್ಲರಿಗೂ ಮತ್ತು ನಾಡಿನ ಜನತೆಗೆ ಶುಭಾಶಯಗಳನ್ನ ಹೇಳ್ತಾ, ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು. ಅಕ್ಕಪಕ್ಕದ ದೇಶಗಳಲ್ಲಿ ನಡೀತಾ ಇರ್ತಕ್ಕಂಥ ಏನು ಬಾಂಗ್ಲಾದೇಶ, ಪಾಕಿಸ್ತಾನದಲ್ಲಿ ಮತ್ತಿತರ ದೇಶಗಳಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಅಭದ್ರತೆ ನಮ್ಮ ದೇಶದಲ್ಲಿಲ್ಲ. ಯಾಕೆಂದರೆ ನಮ್ಮ ಭಾರತಕ್ಕೆ ಮಹಾತ್ಮ ಗಾಂಧಿಯವರು ಮತ್ತು ನಮ್ಮ ನೆಹರೂರವರು, ಅಂಬೇಡ್ಕರ್ ಅವರು ಹಾಕಿಕೊಟ್ಟಂಥ ಸಂವಿಧಾನ ಭಾಳ ಚೆನ್ನಾಗಿದೆ. ಅನೇಕ ಭಾಷೆ, ನೂರಾರು ಭಾಷೆ, ಹತ್ತಾರು ಧರ್ಮಗಳಿರ್ತಕ್ಕಂಥ ಈ ವಿವಿಧ ಸಂಸ್ಕೃತಿ ಇರ್ತಕ್ಕಂಥ ನಮ್ಮ ಭಾರತದಲ್ಲಿ 140 ಕೋಟಿ ಜನ ಅಖಂಡವಾಗಿರ್ತಕ್ಕಂಥದ್ದೇ ಒಂದು ಹೆಮ್ಮೆ. ಅಷ್ಟು ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಶುಭಾಶಯ. ನಾನು
ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದಂತಹ ಎಲ್ಲ ರೋಟರಿಗಳನ್ನ, ಕಾರ್ಯಕ್ರಮವನ್ನ ರೂಪಿಸಿದಂತಹ ಶ್ರೀಯುತ ನೀಲಕಂಠಪ್ಪ ಅವರಿಗೂ ಕೂಡ ವಿಶೇಷ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ.
ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೀವಿ.
ಬಂಧುಗಳೇ, ಇದೇ ಸಂದರ್ಭದಲ್ಲಿ ಮಹಾತ್ಮ ಗಾಂಧಿ ವೃತ್ತ.
ತುಂಬಾ ಚೆನ್ನಾಗಿ ಪ್ರೋಗ್ರಾಮ್ ಉತ್ತಮವಾಗಿ ಮೂಡಿ ಬಂದಿದೆ. ಆ ಎಲ್ಲ ಮಕ್ಕಳ ಜೊತೆ ಇದ್ದಿದ್ದು ತುಂಬಾ ಖುಷಿ ಆಯ್ತು. ಮಕ್ಕಳ ಜೊತೆ ಸ್ವಾತಂತ್ರ್ಯ ದಿನಾಚರಣೆ ಮಾಡಿದ್ದು ನಮಗೆ ಖುಷಿ ಅಂತ. ನಮಸ್ಕಾರ ಎಲ್ಲರಿಗೂ, 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಈ ದಿನ ನಾವು ಚಂದ್ರ ಲೇಔಟ್ ಸರ್ಕಲ್ನಲ್ಲಿ 215 ಅಡಿ ಧ್ವಜಾರೋಹಣವನ್ನ ಕೃಷ್ಣಪ್ಪ ಸರ್ ಮತ್ತು ಪ್ರಿಯಕೃಷ್ಣ ಸರ್ ಅವರ ಸಮ್ಮುಖದಲ್ಲಿ ನಾವು ಇವತ್ತು ಕೈಗೊಂಡಿದ್ದೇವೆ. ಇದೊಂದು ಅದ್ಭುತವಾದಂತಹ ಸನ್ನಿವೇಶ ಅಂತಲೇ ಹೇಳ್ಬೋದು. ನಾವು ಈ ಇಷ್ಟು ವರ್ಷ ನಾವು ಶಾಲೆಗಳಲ್ಲಿ ಆಚರಣೆಯನ್ನ ಮಾಡ್ತಾ ಇದ್ವಿ, ಒಂದು ಮಟ್ಟದಲ್ಲಿ ಇತ್ತು. ಆದ್ರೆ ಇಷ್ಟು ದೊಡ್ಡ ಧ್ವಜವನ್ನ, ಅಂದ್ರೆ ಧ್ವಜಾರೋಹಣವನ್ನ ನೋಡಿದಂತಹ ಒಂದು ಸಂಭ್ರಮವನ್ನ ನಾವು ಕಣ್ತುಂಬ್ಕೋತಾ ಇದ್ವಿ. Thank you.
78ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಎಲ್ರಿಗೂ ಕೂಡ. ಈ ದಿನ ನಾವು ಇಂತಹ ಸ್ಥಳದಲ್ಲಿ ಇದೀವಿ ಅನ್ನೋದಕ್ಕೆ ಖುಷಿ ಪಡ್ತಾ ಇದ್ದೀವಿ. ನಾವು ಚಿಕ್ಕ ಮಕ್ಕಳಲ್ಲಿದ್ದಾಗ ಚಿಕ್ಕ ಚಿಕ್ಕ ಧ್ವಜಗಳನ್ನ ಹಾರಿಸಿ ಸಂಭ್ರಮ ಪಟ್ಟಿದ್ದು ಉಂಟು. ಈ ದಿನ ಇಂತಹ ಸಂಭ್ರಮವನ್ನು ಕಣ್ತುಂಬಿಕೊಂಡಿದ್ದಾಗ ಈ ಭಾರತಾಂಬೆಯ ಮಡಿಲಲ್ಲಿ ಹುಟ್ಟಿದಂತಹ ನಾವೇ ಧನ್ಯರು. ಈ ದೇಶಭಕ್ತಿ ಗೀತೆಗಳನ್ನ ಕೇಳ್ತಿದ್ರೆ ಮೈ ನವಿರೇಳ್ತಾ ಇತ್ತು. ಇಂತಹ ಸಂದರ್ಭದಲ್ಲಿ ನಾವುಗಳು ಇಂತಹ ಮಕ್ಕಳುಗಳ ಮುಂದೆ ನಿಂತ್ಕೊಂಡು ಇಂತಹ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿದೀವಿ ಅನ್ನೋದಕ್ಕೆ ಖುಷಿ ಪಡ್ತೀವಿ. ಎಲ್ರಿಗೂ ಧನ್ಯವಾದ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನಾನು ಇಲ್ಲಿದೆ ಟೀಚರ್ ಆಗ್ಲಾಗಿ ಇಂಥ ಅವಕಾಶ ಸಿಕ್ಕಿದ್ದು ತುಂಬಾ ಹೆಮ್ಮೆ ಅನ್ಸುತ್ತೆ. ಆಮೇಲೆ ಇಷ್ಟು ಈ ತರ ಪ್ರೋಗ್ರಾಮ್ ಕೊಟ್ಟಿದ್ದು ನಮ್ಮ ಮಕ್ಕಳಿಗೂ ಒಂಥರ ನಮ್ಮ ದೇಶ, ನಮ್ಮ ಇದು, ನಮಗೆ ಈ ಥರದ್ದು ಬೇಕು ಅನ್ನೋದು ಅವರಿಗೂ ಒಂದು ಮನಸ್ಸಲ್ಲಿ ಮೂಡುತ್ತೆ. ಹಾಗಾಗಿ ಮುಂದಿನ ಪೀಳಿಗೆಗೆ ಒಳ್ಳೇದು ಅಂತ ಅನಿಸ್ತು. ಈ ಥರ ಮಾಡೋದ್ರಿಂದಾಗಿ ಜನತೆಗೂ ಇದಾಗತ್ತೆ, ಮಕ್ಕಳಿಗೆ ಇದಾಗತ್ತೆ, ನಮ್ಮ ದೇಶ ನಾವು ಕಾಪಾಡ್ಕೋಬೇಕು, ನಮ್ಮ ಇದು ಅಂತ. ಹಾಗಾಗಿ ಖುಷಿ ಆಯ್ತು, ಖುಷಿ ಆಯ್ತು.
ನನ್ನ ದೇಶ, ನನ್ನ ಜನ, ನನ್ನ ಪ್ರಾಣ ಪ್ರಾಣಗಣ, ತೀರಿಸುವೆನು ಇದರ ಋಣ ಈ ಜನ್ಮ.